ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಮೊದಲನೇ ದಿನ ಬೆಂಗಳೂರಲ್ಲಿ ನಮ್ಮ ಜರ್ನಿ ಸ್ಟಾರ್ಟ್ ಆಗೈತೆ. ಈಗ ಮೊದಲನೇ ಸಿಗ್ನಲ್ ದೇವೇಗೌಡ ಪೆಟ್ರೋಲ್ ಬಂಕ್ನ ಬಿಟ್ಟು ಮುಂದೆ ಬರ್ತಾ ಇದ್ದೀವಿ. ಹಳ್ಳಿಲಿ ಆರಾಮಾಗಿ ಓಡಿಸ್ತಿದ್ದೆ. ಈ ಸಿಟಿ ಟ್ರಾಫಿಕ್ಕು, ಆ ಕಡೆ ಈ ಕಡೆ ಫುಲ್ಲು ಜಾಮು. ಜಸ್ಟ್ ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಜರ್ನಿ, ಹದಿನೈದು ಕಿಲೋಮೀಟ್ರ್ ಜರ್ನಿಗೆ ಎಷ್ಟು ಅವರ್ ತಗೊಳುತ್ತೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಬೆಳಗ್ಗೆ ಎದ್ದು ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೊರಗಡೆ ಬರ್ತಿದ್ದಾಗ ನಮ್ಮೂರಲ್ಲಿ ಎಕ್ಸೆಲ್ ಹಂಡ್ರೆಡು, ಸ್ಪೆಂಡರು, ಅಪರೂಪಕ್ಕೆ ಅಲ್ಲೋ ಎಲ್ಲೋ ಒಂದು ಕಾರ್ ನೋಡ್ತಿದ್ದೆ. ಈ ಬೆಂಗಳೂರಲ್ಲಿ ಎತ್ತೀಚೆ ಬಂದರೆ ನೋಡಿ ಮುಂದೆ ಆಡಿ ಪಕ್ಕ Maruti Suzuki Swift, B M T C bus ಎಲ್ಲ ಕಾಣಿಸ್ತವೆ. ಈ ಬಸ್ಸವ್ರ ಪಕ್ಕ ಹೋಗೋದು ಸ್ವಲ್ಪ ಕಷ್ಟ, ಸಡನ್ಲಿ ಎಳೆದ್ಬಿಡ್ತಾರೆ, ಹಿಂದೆ ಮುಂದೆ ಏನೂ ನೋಡಲ್ಲ. ನೋಡಿ ಬೆಂಗಳೂರಲ್ಲೂ ಸ್ಪೆಂಡರು ತುಂಬ ಗಾಡಿಗಳಿವೆ. ನಮ್ಮೂರಲ್ಲಿ ಎಲೆಕ್ಟ್ರಿಕ್ ಕಾರ್ಗಳನ್ನ ಅಪರೂಪಕ್ಕೆ ನೋಡ್ತಿದ್ದೆ, ಬಟ್ ಇಲ್ಲಿ ನೋಡಿ ಹೆಜ್ಜೆ ಹೆಜ್ಜೆಗೂ ಒಂದೊಂದು ಒಂದೊಂದು ಎಲೆಕ್ಟ್ರಿಕ್ ಕಾರ್ಗಳು ಮುಂದೆ ಹೋಗ್ತೈತೆ. ಒಂದು ಎಲೆಕ್ಟ್ರಿಕ್ ಕಾರು ಇದು ಆಡಿ, ಆಡಿನ ಬೀಟ್ ಮಾಡಿಬಿಟ್ಟೆ. ಆಡಿನ ಸೈಡ್ ಹೊಡೆದು ಹಾಗೆ ಮುಂದೆ ಬರ್ತಾಯಿದ್ದೆ. ಹಂಪ್ಗಳು, ಹಂಪನ್ನ ಎಗರಿಸ್ಕೊಂಡು ಡೌನ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಕೆಲವು ಕಾರ್ಗಳು ನೋಡಿ ಅಲ್ಲಿ ಟಾರ್ ಇದೆ. ಕೆಲವು ಕಾರ್ಗಳ ನೇಮ್ಗಳೇ ನಮ್ಗೆ ಗೊತ್ತಿಲ್ಲ, ಆ ಥರ ಕಾರ್ಗಳವೆ ಬೆಂಗಳೂರಲ್ಲಿ. ಬೆಂಡಕಾಳು ಬೆಂಗಳೂರು. ಈಗ ನಾನು ಹೋಗ್ತಾ ಇರೋ ಡೆಸ್ಟಿನೇಷನ್ಗೆ ಇಲ್ಲಿಂದ ಒಂದು ಹದಿನಾರು ಕಿಲೋಮೀಟ್ರ್ ಐತೆ. ಯಾವ ಹದಿನಾರು ಕಿಲೋಮೀಟ್ರ್ ರೀಚ್ ಆಗೋಕ್ಕೆ ಮಿನಿಮಮ್ ಒಂದೂವರೆಯಿಂದ ಎರಡು ಅವರ್ ಬೇಕು. ಯಾಕಂದರೆ ಬೆಂಗಳೂರು ಟ್ರಾಫಿಕ್ ಗೊತ್ತಲ್ಲ, ಸಿಗ್ನಲಿಂದನೇ ಒಂದು ಮುಕ್ಕಾಲು ಅವರ್ ಎಗರೋಗುತ್ತೆ ಟೈಮ್ ನಮಗೆ. ನಮ್ಮೂರಲ್ಲಾಗಿದ್ದರೆ ಕನಕಪುರ ಕೊಡಳ್ಳಿ ಬೇರೆ ಅರ್ಧ ಗಂಟೆಲಿ ರೀಚ್ ಆಗೋಗುತ್ತೆ. ಎಷ್ಟೇ ನಿಧಾನಕ್ಕೆ ಬಂದಿದ್ರು. ಫಾಸ್ಟಾಗಿ ಚಚ್ಚಿದ್ರೆ ಇಪ್ಪತ್ತು ಹತ್ತು ಇಪ್ಪತ್ತು ನಿಮಿಷದಲ್ಲೆಲ್ಲ ರೀಚ್ ಆಗೋಗ್ಬೋದು. ಆದರೆ ಏನು ಮಾಡೋದು, ಇದು ಬೆಂಗಳೂರು, ಸ್ವಲ್ಪ ಎಡವಿದ್ರು ಗಾಡಿ ಟಚ್ ಮಾಡ್ಕೊತೀವಿ. ಕೊನೆಗೆ ಈಗ ಲಾಲ್ಬಾಗ್ ಹತ್ರ ಬಂದೆ. ನೋಡಿ ಮುಂದೆ ಲಾಲ್ಬಾಗ್ ಸಿಗ್ನಲ್ಲು ಮೆಟ್ರೋ ಸ್ಟೇಷನ್ ಇದೆ. ಇಲ್ಲಿ ನಾವು ರೈಟ್ ತಗೊಂಡು ಹೋದರೆ ಲಾಲ್ಬಾಗ್ ಬ್ಯಾಕ್ ಗೇಟಲ್ಲಿ ಹೋಗ್ತೀನಿ. ಇಲ್ಲಿ ನಿಮಗೆ ಮುಂದೆ ಕಾಣಿಸ್ತಾ ಇದೆ ನೋಡಿ ಲಾಲ್ಬಾಗ್ ಸಸ್ಯ ತೋಟ ಬ್ಯಾಕ್ ಗೇಟ್ ಇದು. ಇಲ್ಲೂ ಸ್ವಲ್ಪ ಟ್ರಾಫಿಕ್ ಹೆವಿ ಜಾಮ್ ಐತೆ. ಜಸ್ಟ್ ಒಂದು ನಾಲ್ಕು ಕಿಲೋಮೀಟ್ರ್ ಬಂದಿದ್ದೀನಿ. ನಾಲ್ಕು ಕಿಲೋಮೀಟ್ರ್ ಬರೋಕ್ಕೆ ಇಪ್ಪತ್ತೈದು ನಿಮಿಷ ಆಗೋಯ್ತು ನನಗೆ ಸಿಗ್ನಲೆಲ್ಲ ದಾಟಿ. ಇಲ್ಲಿ ಸ್ಪೀಡ್ ಲಿಮಿಟ್ ಫೋರ್ಟಿ, ಆದರೆ ಯಾರು ಫೋರ್ಟಿಲಿ ಹೋಗ್ತಾರೆ ನೋಡಿ, ಎಲ್ಲ ಚಚ್ಕೊಂಡು ಹೋಗ್ತಾವ್ರೆ. ಅದೇ ನೋಡ್ಕೊಳ್ರಪ್ಪ ನಮ್ಮ ಲಾಲ್ಬಾಗ್. ಸರಿ ಮುಂದೆ ಎಲ್ಲ ಹೋದರೆ ಕಬ್ಬನ್ ಪಾರ್ಕ್ ಎಲ್ಲ ಹೋಗ್ಬೋದು, ಬಟ್ ಅಲ್ಲೆಲ್ಲ ಹೋಗಲ್ಲ, ಲಾಂಗ್ ಆಗುತ್ತೆ. ಸೈಡಲ್ಲಿ ಸಂದಿಗೊಂದಲ್ಲಿ ನುಗ್ಗಿಸ್ಕೊಂಡು ಹೊರಟೋಗ್ಬೇಕು. ಫುಲ್ ಈಗ ಈ ಲಾಲ್ಬಾಗ್ನೇ ಒಂದು ರೌಂಡ್ ಹೊಡಿತೀನಿ, ಈ ಕಡೆಯಿಂದ ಹೋಗಿ ಮತ್ತೆ ಬ್ಯಾಕ್ ಗೇಟಿಂದ ಹೋಗಿ ಹೋಗ್ತೀನಿ. ನೋಡಿ ಆ ಕಟ್ಟಿರುವಂತಹ ಮಂಟಪ ಚೆನ್ನಾಗಿ ಕಟ್ಟಿದೆ, ಆದರೆ ಮೇಂಟೆನೆನ್ಸ್ ಇಲ್ಲ ಅಷ್ಟೇ. ನೋಡಪ್ಪ ಒಳಗಡೆ ಲಾಲ್ಬಾಗು ಚೆನ್ನಾಗಿ ಕಾಣಿಸುತ್ತೆ. ಈಗೆಲ್ಲನೂ ಕಾಣಿಸುತ್ತೆ ನಮಗೆ. ಯು ಬಿ ಸಿಟಿಯಿಂದ ಹಿಡಿದು ವಿಧಾನಸೌಧ ಎಲ್ಲನೂ ನೋಡಿಕೊಂಡು ಆನ್ the way ಹೋಗ್ಬೇಕು. ಆನ್ the way ಎಲ್ಲ ಬರ್ತಾ ನೋಡ್ತೀನಿ. ಈಗೇನಾದರೂ ಆ ಕಡೆ ಹೋದರೆ ಹೆವಿ ಟ್ರಾಫಿಕ್ ಜಾಮ್ ತಗ್ಲಾಕೋಗ್ಬಿಡ್ತೀನಿ, ಲೇಟ್ ಆಗುತ್ತೆ ಹೋಗೋ ಜಾಗಕ್ಕೆ.
ಹೋಗ್ತಾ ಇರ್ತಾರೆ. ಇಲ್ಲೊಬ್ಬ ಮೊಬೈಲ್ ನೋಡಿಕೊಂಡು ಗಾಡಿ ಡ್ರೈವ್ ಮಾಡ್ತಾ. ಹೀಗೆ ಮುಂದೆ ಹೋಗಿ ಸ್ವಲ್ಪ ಲೆಫ್ಟ್ ಹೋಗ್ಬೇಕು, ಅಲ್ಲಿ ಪೊಲೀಸರು ಕೌಚ್ ಹಾಕೊಳ್ಳಿಕ್ಕೆ ತಯಾರಾಗಿರ್ತಾರೆ. ಸಿಗ್ನಲ್ ಇದೆ, ಸಿಗ್ನಲ್ ಹತ್ರ ಬಂದು ಬಂದು ಗಾಡಿಗಳನ್ನ ಕೌಚ್ ಹಾಕೋತಾ ಇರ್ತಾರೆ. ಏನೋ ಇವಾಗ ಫ್ರೀ ಇದೆ, ಒಂದೊಂದು ಟೈಮ್ ಈ ರೋಡೇ ಅರ್ಧ ಗಂಟೆ ಜಾಮ್ ಆಗುತ್ತೆ ಈ ರೋಡ್ ದಾಟೋಕ್ಕೋಸ್ಕರ. ನಮ್ಮ ಹಳ್ಳಿ ಸೈಡ್ ಆದರೆ ಒಂದು ಏರಿಯಾ ಒಂದು ಬೀದಿ ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀವಿ. ಬಟ್ ಈ ಬೆಂಗಳೂರು ರೂಟ್ನ ನೆನ್ಪಿಟ್ಕೊಳ್ಬೇಕಾದ್ರೆ ತುಂಬ ಕಷ್ಟ. ಒಂದು ರಾಂಗ್ ರೂಟ್ ತೊಗೊಂಡು ಅಂದರೆ ಅರ್ಧ ಕಿಲೋಮೀಟ್ರ್ ಬಳಸ್ಕೊಂಬರ್ಬೇಕಾಗತ್ತೆ. ನಾವು ಕಾಯಲ್ಲ ಗುರು, ಸಂದಿಲಿ ಕಾರ್ನ ಬೀಟ್ ಮಾಡ್ಕೊಂಡು ಹೊರ್ಟೋಗ್ತೀವಿ. ಹಾಂ, ಅಲ್ಲಿ ನೋಡಿ ಎಲ್ಲ ಒಂದು ಮೇಲೆ ನುಗ್ತವ್ರೆ, ನಾವು ಈ ಕಡೆ ಸೈಡ್ ಬಂದ್ಬಿಟ್ಟು. ಇನ್ನೇನು ಇಪ್ಪತ್ತೈದು ನಿಮಿಷ ಈ ವಿಲ್ಸನ್ ಗಾರ್ಡನ್ ರೋಡ್ ಜಾಮ್ ಆಗ್ಬಿಟ್ಟು ಐನೂರು ಮೀಟ್ರ್ ದಾಟೋಕ್ಕೆ ಇಪ್ಪತ್ತೈದು ನಿಮಿಷ ತೊಗೊಂಡಿದ್ದೀನಿ. ಸಿಗ್ನಲ್ಗೆ ಒಂದು ಸಿಗ್ನಲ್ ದಾಟೋಕ್ಕೆ ನಾಲ್ಕು ಸಿಗ್ನಲ್ ಲಾಕ್ ಆಗಿದ್ದೀನಿ. ಇವತ್ತಂತೂ ಹೆವಿ ಟ್ರಾಫಿಕ್ ಜಾಮ್ ಆಗೋಗೈತೆ. ಮುಂದೆ ಫ್ಲೈ ಓವರ್ ಕಟ್ಸಿದ್ರು ಇಲ್ಲಿ ಟ್ರಾಫಿಕ್ ಜಾಮ್ ಮಾತ್ರ ಕಮ್ಮಿ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ ಮುಂದೆ ನಿಮಗೆ ಫ್ಲೈ ಓವರ್ ಕಾಣಿಸ್ತಿದೆ. ಫ್ಲೈ ಓವರ್ ಇರ್ತಾನೋ ಇಲ್ಲಿ ಹೆವಿ ಟ್ರಾಫಿಕ್ ಜಾಮು. ಇಪ್ಪತ್ತೈದು ನಿಮಿಷ ಆಲ್ಮೋಸ್ಟ್ ನಮ್ಮ ಊರಲ್ಲೊಂದು ಇಪ್ಪತ್ತು ಕಿಲೋಮೀಟ್ರ್ ಹೊರ್ಟೋಗಿದೆ. ಈ ಬೇರೆ ಐನೂರು ಮೀಟ್ರ್ ದಾಟಿದ್ದೀನಿ ಎರಡು ಸಿಗ್ನಲ್ ದಾಟೋಕ್ಕೆ. Slow traffic movement. ಏ ಏನೂ ಮಾಡೋಕ್ಕಾಗಲ್ಲ. ಮುಂದೆ ಪೊಲೀಸ್ ಸ್ವಲ್ಪ ಸಿಗ್ನಲ್ನ ಕಂಟ್ರೋಲ್ ಮಾಡ್ತಾವ್ರೆ. ನೋಡಿ ಇಲ್ಲೊಂದು ಎಲೆಕ್ಟ್ರಿಕ್ ಕಾರು ಹೋಗ್ತಾ ಇದೆ. ಓಕೆನು ಕ್ಲಚ್ ಇಲ್ಲ ಏನಿಲ್ಲ, ಬರೀ ಎಕ್ಸಲೇಟ್ರ್ ಬ್ರೇಕ್ ಸುಯ್ ಅಂತ ಕೊಟ್ಟರೆ ಸುಯ್ ಅಂತ ಹೋಗುತ್ತೆ, ಸುಯ್ ಅಂತ ನಿಂತ್ಕೊಳ್ಳುತ್ತೆ. ನೋಡಿ ಒಂದು ಸೈಡೆಲ್ಲ ಕಾರ್ಗಳ ಕ್ಯೂ, ಇನ್ನೊಂದು ಸೈಡು ಬೈಕು ಕಾರ್ಗಳ ಕ್ಯೂ. ಮುಂದೆ B M T C bus ಅದು ಬ್ರಿಡ್ಜ್ ಮೇಲೆ ಹೋಗುತ್ತೆ ಅನಿಸುತ್ತೆ. ಆ ಸೈಡ್ ಹೋಗೋರು ಫ್ಲೈ ಓವರ್ ಕೆಳಗಡೆ ಹೋಗೋಕ್ಕೆ, ಇಲ್ಲಿ ನಾವು ಹೋಗ್ತಾ ಇರೋದು ಫ್ಲೈ ಓವರ್ ಮೇಲೆ ಹೋಗೋಕ್ಕೆ. ಸಡನ್ಲಿ ರೂಟ್ನ ಚೇಂಜ್ ಮಾಡೋಕ್ಕಾಗಲ್ಲ, ಬಂದು ಇಕ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಹಿಂಗೆ ಗ್ಯಾಪ್ ನೋಡಿಕೊಂಡು ಸಂದಿಲಿ ನುಗ್ಗಿಸ್ಕೊಬಿಡ್ಬೇಕು ಗಾಡಿ. ಗೈಸ್ ಕೊನೆಗೂ ಈಗ ಫ್ಲೈ ಓವರ್ ಹತ್ರ ಬಂದೆ ನೋಡಿ. ಫ್ಲೈ ಓವರ್ ಮೇಲೂ ಎಷ್ಟು ಟ್ರಾಫಿಕ್ ಜಾಮು. ಈ ಫ್ಲೈ ಓವರ್ ದಾಟಿ ಇಳಿದ್ರೆ ಇನ್ನೂ ಹೆವಿ ಜಾಮ್ಗಳಾಗಿರ್ತವೆ. ಇದೆ ಬೆಂಗಳೂರಿನ ಮೊದಲನೇ ಫ್ಲೈ ಓವರ್. ಈ ಥರದ್ದು ಇನ್ನೂ ಎರಡು ದಾಟ್ಬೇಕು ನಾನು, ಟೈಮ್ ಆಗೋಯ್ತು. ಬನ್ನಿ. ಹಾಂ, ಎರಡು ಫ್ಲೈ ಓವರ್ ಜಾಯಿಂಟ್ ಆಗ್ತವೆ, ಆ ಕಡೆಯಿಂದ ಬರೋರು ಈ ಸೈಡ್ ಹೋಗೋರು ಇಬ್ಬರು ಸೇರಿ ಈಗ ಮುಂದೆ ಹೋಗ್ತೀವಿ. ಹ್ಞೂ ಸೈಡು ಮುಂದೆ ಯು ಬಿ ಸಿಟಿ, ಆ ಸೈಡ್ ವಿಧಾನಸೌಧ ಅಲ್ಲ, ವಿಜಯ್ ಮಲ್ಯ ಮನೆ ಕ್ಯಾಮ್ರಾದಲ್ಲಿ ಕಾಣಿಸುತ್ತೆ ಏನೋ ಗೊತ್ತಿಲ್ಲ, ಅಲ್ಲಿದೆ ನೋಡಿ. ಕೆಟ್ಟಿಸ್ತಾ ಪಾಪ ಒಂದಿನನೂ ಭಾಳ ಇರೋಕ್ಕಾಗಿಲ್ಲ. U B city Vidhana Soudha ಎಲ್ಲ ಆ ಸೈಡ್ ಬರುತ್ತೆ. ನಾವು ಸಿಗ್ನಲ್ ತಪ್ಪಿಸ್ಕೊಳ್ಳೋಕೆ ಈ ಸೈಡಲ್ಲಿ ಹೋಗ್ತಾ ಇದ್ದೀನಿ. ಬರಬೇಕಾದ್ರೆ ಆ ಸೈಡ್ ಬರ್ತೀನಿ, ವಿಧಾನಸೌಧದ ಮುಂದೆನೆ. ನೋಡಿದ್ರಲ್ಲ ವಿಜಯ್ ಮಲ್ಯನ U B city Vijay Mallya ರೋಡ್ನ ಅವಾಯ್ಡ್ ಮಾಡ್ಕೊಂಡು ಈ ಸೈಡ್ ಬಂದಿದ್ದೀನಿ ನೋಡಿ. ಆರ್ಮಿ ಕ್ಯಾಂಪ್ ಮುಂದೆ ಎಲ್ಲ ಆರ್ಮಿ ಕ್ಯಾಂಪ್ಗಳು ಕೂಡ ಸಿಗುತ್ತೆ ನಮಗೆ. ಆರ್ಮಿ ಟ್ರೈನಿಂಗ್ ಮಾಡೋದು ಎಲ್ಲ ಈ ರೂಟಲ್ಲೇ ಸಿಗುತ್ತೆ ನೋಡಿ. ಮುಂದೆ ಗೂಡ್ಸ್ ಗಾಡೀಲಿ ಫುಲ್ ಪ್ಯಾಸೆಂಜರ್ ಹೆಂಗೆ ಹೋಗ್ತಾವ್ರೆ, ಫುಲ್ ಎಂಜಾಯ್ ಮಾಡ್ಕೊಂಡು ಫ್ಯಾಮಿಲಿ ಟ್ರಿಪ್ ಹೋಗ್ತಾವ್ರೆ ಗೂಡ್ಸ್ ಗಾಡೀಲಿ. ರೆಸಿಡೆನ್ಸಿ ರೋಡ್, ಈ ರೋಡು ಟ್ರಾಫಿಕ್ಕಿಗೆ ಏ ಮಾಡಿಸಿ ರೋಡ್. ಒಂದು ಸಿಗ್ನಲ್ ದಾಟ್ತೆ ಇನ್ನೊಂದು ಸಿಗ್ನಲ್ ನೋಡಿ, ಜಸ್ಟ್ ಹಂಡ್ರೆಡ್ ಮೀಟರ್ ಹಂಡ್ರೆಡ್ ಮೀಟರಲ್ಲಿ ಒಂದೊಂದು ಸಿಗ್ನಲ್ ಸಿಗ್ತವೆ ಈ ರೋಡಲ್ಲಿ. ಈ ರೋಡನ್ನು ದಾಟಿದ್ರೆ ನಮಗೆ ಟ್ರಾಫಿಕ್ಕು ಫುಲ್ ಕಂಟ್ರೋಲ್ ಆಗುತ್ತೆ ನೋಡಿ. ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಜಾಮ್ ಆಗೈತೆ. ಈ ಜಾಮ್ನ ತಪ್ಪಿಸ್ಬಿಟ್ಟು ಸಿಗ್ತೀನಿ ಬನ್ನಿ. ಈಗ ನಮ್ಮ ಆರ್ಮಿ ಟ್ರೈನಿಂಗ್ ಕ್ಯಾಂಪ್ ರೋಡ್ ಹತ್ರ ಬಂದಿದ್ದೀನಿ. ಈ ಸಿಗ್ನಲಲ್ಲಿ ರೈಟ್ ಹೋದರೆ ಆರ್ಮಿ ಕ್ಯಾಂಪ್ ರೋಡ್ ಸಿಗುತ್ತೆ. ನಾ ಈಗ ಸ್ಟ್ರೈಟ್ ಹೋಗಬೇಕು ನೋಡಿ. ಈ ಕಡೆ ಹೋದರೆ full army camp, full army training ಎಲ್ಲನೂ ಅಲ್ಲೇ ನಡೆಯೋದು ನೋಡಿ. ಇದೆಲ್ಲ ಓಲ್ಡು ಹಳೆಯ ಆರ್ಮಿ ಕ್ಯಾಂಪಿಂಗು ಎಲ್ಲ ಟ್ರೈನಿಂಗ್ ಎಲ್ಲ ಇಲ್ಲೇ ಕೊಡ್ತಾರೆ ನೋಡಿ. ಇಲ್ಲೊಂದು ಸ್ಕೂಲ್ ಇದೆ, ಆರ್ಮಿ ಪಬ್ಲಿಕ್ ಸ್ಕೂಲ್ ಬ್ಯಾಂಗ್ಳೂರ್ ಅಂತ ನೋಡಿ. ಈಗ ಬಂದೆ ಬಣ್ಣ ಬಣ್ಣದ ಬಟ್ಟೆಗಳಿರುವಂಥ ಬಟ್ಟೆ ಅಂಗಡಿ. ಈ ರೋಡ್ ಫುಲ್ಲು ಬರೀ ಬಟ್ಟೆ ಅಂಗಡಿಗಳೇ ಇವೆ. ದೊಡ್ಡ ದೊಡ್ಡ ಮಾಲು, ದೊಡ್ಡ ಅಂಗಡಿ, ಬಟ್ಟೆ ಅಂಗಡಿಗಳೇ. ಯಾರಾದರೂ ಮದುವೆಗೆ ಬಟ್ಟೆ ಹುಡುಕ್ತಿದ್ರೆ ಈ ರೋಡ್ಗೆ ವಿಸಿಟ್ ಮಾಡಿ. ರೈಟ್ ಕಮ್ಮಿ ಅಂತೂ ಇರಲ್ಲ, ಈ ರೇಂಜ್ಗೆ ಡೆಕೋರೇಷನ್ ಇದೆಲ್ಲ ಮಾಡಿದ್ದಾರೆ ಅಂದರೆ ಎಲ್ಲ ಟ್ಯಾಕ್ಸನ್ನು ನಮ್ಮ ಮೇಲೆ ಹಾಕ್ತಾರೆ. ಓಕೆ ಫ್ರೆಂಡ್ಸ್, ಈಗ ಟಾಮ್ಸ್ ಬೇಕ್ರಿ ಹತ್ರ ಬಂದಿದ್ದೀನಿ. ಈ ಟಾಮ್ಸ್ ಬೇಕ್ರಿ ಪಬ್ಸ್ಗೆ ಹೆವಿ ಫೇಮಸ್ಸು. ಹೆಂಗಪ್ಪ ಅಂದರೆ ವಿರಾಟ್ ಕೊಹ್ಲಿ ಕೂಡ ಬಂದು ಇಲ್ಲೇ ಪಬ್ಸ್ನ ತಿನ್ಕೊಂಡು ಹೋಗೋದು ನೋಡಿ. ಬೇಕ್ರಿ ಟಾಮ್ಸ್ ಬೇಕ್ರಿ ಸಖತ್ತಾಗೈತೆ. Puffs, bun, chicken bun, chicken varieties ಬನ್ಗಳು ಎಲ್ಲ ಚೆನ್ನಾಗಿದೆ. ಟೇಸ್ಟ್ ನಾನು ಕೂಡ ಮಾಡಿದ್ದೀನಿ. ಚಿಕನ್ ಪಪ್ಸು ಎಲ್ಲನೂ ಸೂಪರಾಗಿ ಮಾಡ್ತಾರೆ. ಒಂದ್ಸಲಿ ಟಾಮ್ಸ್ ಬೇಕ್ರಿಗೆ ಬಂದು ವಿಸಿಟ್ ಮಾಡಿ. ಕೊನೆಗೂ ಈಗ ಎರಡನೇ ಫ್ಲೈಓವರ್ಗೆ ರೀಚ್ ಆದೆ, ಬಾನಸ್ವಾಡಿ ಫ್ಲೈಓವರು ನೋಡಿ. ಇದು ಕೂಡ ತುಂಬ ಹೋಗಿದೆ ಟ್ರಾಫಿಕ್. ಅಂತೂ ಇಂತೂ ಕೊನೆಗೂ ರೀಚ್ ಆದೆ ನೋಡಿ. ನಮ್ಮ ಪಕ್ಕ ಫ್ಲೈಓವರ್ ಮೇಲೆ ಎಷ್ಟು ಜಾಮ್ ಆಗೈತೆ. ಇನ್ನೊಂದು ಒಂದು ಒಂದೂವರೆ ಕಿಲೋಮೀಟ್ರು ಫುಲ್ಲು ಫುಲ್ ಜಾಮೇ ಅನಿಸುತ್ತೆ. ಸದ್ಯಕ್ಕೆ ಈ ರೋಡ್ ಆದರೂ ಫ್ರೀ ಆಗೈತೆ. ಇಷ್ಟೊತ್ತಲ್ಲಿ ಈ ಕಡೆಯಿಂದ ಬರೋ ರೋಡು ಫುಲ್ಲು ಜಾಮೆ. ಫ್ಲೈಓವರ್ ಮೇಲೂ ಇಷ್ಟು ಜಾಮ್ ಅಂದರೆ ಇನ್ನು ಕೆಳಗಡೆ ಇನ್ನೂ ಎಷ್ಟು ಜಾಮ್ ಆಗಿರ್ತದೆ. ಬನ್ನಿ ನಿಮಗೆ ತೋರಿಸ್ತೀನಿ. ಅದು ಟೈಮ್ ಆಗೋಯ್ತು.
ನನಗೂ ಟೈಮ್ ಲೇಟ್ ಆಗೋಯ್ತು. ಅಲ್ಲಿಂದ ನನ್ನ ಡೆಸ್ಟಿನೇಷನ್ ಬರೋಕ್ಕೆ ಜಸ್ಟ್ ಹದಿನಾರು ಕಿಲೋಮೀಟ್ರಿಗೆ ಒಂದೂವರೆ ಗಂಟೆ ಟೈಮ್ ಹಿಡ್ದೈತೆ. ಏನಾದರೂ ಈ ಸೈಡು ಈ ಥರ ಆಗೋಗಿದ್ದಿದ್ರೆ ಇನ್ನೂ ಒನ್ ಅವರ್ ಆದರೂ ನಾನು ಹೋಗಿ ತಲುಪೋಕ್ಕಾಗಲ್ಲ, ಆ ರೇಂಜ್ಗೆ ಜಾಮ್ ಆಗಿದೆ ನೋಡಿ ಈ ಸೈಡ್. ಈಗ ಫೈನಲಿ ಲಿಂಗರಾಜಪುರಂಗೆ ರೀಚ್ ಆದೆ. ಫೈನಲಿ ಡೆಸ್ಟಿನೇಷನ್ ಈಗ ಜಸ್ಟ್ ಅಲ್ಲಿ ರೀಚ್ ಆದೆ ನೋಡಿ. ಪಕ್ಕ ಸಿಗ್ನಲ್ ಜಾಮ್ಗಳು ಯಾವ ರೀತಿ ಆಗವೆ ಅಂತ.